ಮಲಪ್ರಭಾ ಸಕ್ಕರೆ ಕಾರ್ಖಾನೆಯನ್ನು ಪುನಶ್ಚೇತನಗೊಳಿಸುವುದೇ ನಮ್ಮ ಗುರಿ. ಕಾರ್ಖಾನೆಯ ಅಭಿವೃದ್ಧಿಗೆ ಸಂಪೂರ್ಣ ಸಹಕಾರ ನೀಡುವುದಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು. ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಚಿವರು, ಚುನಾವಣೆ ಎಂದರೆ ಜಿದ್ದಾಜಿದ್ದಿ ಇದ್ದೇ ಇರುತ್ತೆ. ಸೋಲು ಗೆಲುವು ಸಾಮಾನ್ಯ. ಸೋತಾಗ ಕುಗ್ಗಾಗಬಾರದು, ಸೋತಾಗ ಕುಗ್ಗಬಾರದು, ಗೆದ್ದಾಗ ಹಿಗ್ಗಬಾರದು ಅಂತ ಹೇಳಿದರು. ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಖಾನಾಪುರ ಶಾಸಕ ವಿಠಲ್ ಹಲಗೇಕರ್ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಚನ್ನರಾಜ್ ಹಟ್ಟಿಹೊಳಿ ನೇತೃತ್ವದ ತಂಡ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಭರ್ಜರಿ ಜಯ ದಾಖಲಿಸಿದ್ದು, ಕಾರ್ಖಾನೆಯ ಅಭಿವೃದ್ಧಿಗೆ ನಮ್ಮ ತಂಡ ಹಗಲಿರುಳು ಶ್ರಮಿಸಲಿದೆ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಿಳಿಸಿದರು. ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಏಷ್ಯಾದಲ್ಲಿ ನಂಬರ್ ಒನ್ ಕಾರ್ಖಾನೆ ಆಗಿತ್ತು. ಹೊಸ ಆಡಳಿತ ಮಂಡಳಿ ಕಾರ್ಖಾನೆಯನ್ನು ಉತ್ತುಂಗಕ್ಕೆ ಕೊಂಡೊಯ್ಯಲಿದೆ. ಈ ಭಾಗದ ಜೀವನಾಡಿಯಾಗಿರುವ ಮಲಪ್ರಭಾ ಕಾರ್ಖಾನೆಯ ಅಭಿವೃದ್ಧಿಯೇ ನಮ್ಮ ತಂಡದ ಗುರಿ ಅಂತ ಹೇಳಿದರು.
ಡೆಫಿನೆಟ್ಲಿ ಈ ನಮ್ಮ ಬಹುತೇಕ ನಮ್ಮ ಕಿತ್ತೂರು ಭಾಗದ ಜೀವನಾಡಿ ಅದು. ಬಹುತೇಕ ಅದ್ರ ಮೇಲೆ ಅವಲಂಬಿತಂತ ಭಾಳಷ್ಟು ಹಳ್ಳಿಗಳು, ಭಾಳಷ್ಟು ರೈತರು ಇವತ್ತು ಏನಾದರೂ ಆ ಭಾಗದಲ್ಲಿ ಆರ್ಥಿಕವಾಗಿ ಸಬಲರಾಗಿದ್ದಾರೆ ಅಂದ್ರೆ ಅದು ಫ್ಯಾಕ್ಟ್ರಿನ ಕಾರಣ. ಬಹುತೇಕ ಒಂದು ಎರಡು ದಶಕಗಳ ಹಿಂದೆ ಅದ್ರ ದುಸ್ಥಿತಿ ಸ್ಟಾರ್ಟ್ ಆಯ್ತು. ಬಹುತೇಕ ಎವ್ರಿ ಇಯರ್ ಹಂಗೆ ಲೋನ್ ಜಾಸ್ತಿ ಹಾಕ್ಕೊಂತ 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 ಬಂದ ಇವತ್ತು ಸುಮಾರು ಎರಡು ಎರಡು ನೂರ ಇಪ್ಪತ್ತು ಕೋಟಿ ರೂಪಾಯಿ ಬಂತು. ಅದರಲ್ಲಿ ಆಡಳಿತದ ಅವ್ರ ಅವ್ರ ವೈಫಲ್ಯ ಇರ್ಬೋದು ಅಥವಾ ಭಾಳಷ್ಟು ಕಾರಣ ಅದಾವ, ಒಂದೇ ಅಲ್ಲ. ಆ ಕಾರಣಗಳನ್ನ ಅವಲೋಕನ ಮಾಡ್ಕೊಂಡು ಬರುವಂಥ ದಿವಸಗಳಲ್ಲಿ ಬಹುತೇಕ ಅದನ್ನು ಪುನಶ್ಚೇತನ ಮಾಡೋದಾತು, ಆ ರೈತರಿಗೆ ಸಕಲ ಸೌಲಭ್ಯಗಳನ್ನ ಒದಗಿಸಾತು, ಇನ್ ಟೈಮ್ ಅವ್ರ ಕೇನ್ ಬಿಲ್ ಕೊಡುವಂಥದ್ದಾತು, ಕಾರ್ಮಿಕರ ವೇತನ ಕೊಡುವಂಥದನ್ನ ಮನದಲ್ಲಿ ಇಟ್ಕೊಂಡು ಬಹುತೇಕ ಯಾಕಂದ್ರೆ ಈ ಪೀರಿಯಡ್ದಲ್ಲಿ ಅದಕ್ಕೆ ಏನಾದರೂ ಕಾಯಕಲ್ಪ ಕೊಡದೇ ಇದ್ರೆ ಆ ಫ್ಯಾಕ್ಟ್ರಿ ಲಾಕ್ಔಟ್ ಆಗುವಂಥ ಸ್ಥಿತಿ ಬರ್ತದೆ. ಅದಕ್ಕೆ ಅದಕ್ಕೆ ಅದರದಾದಂಥ ಸಾಕಷ್ಟು ರೀಸನ್ಸ್ ಅದಾವ, ಯಾವ್ದಕ್ಕಾಗಿದತಿ ಏನಾಗತ್ತ ಅನ್ನೋದು. ಅವನ್ನೆಲ್ಲ ಮೀರಿ one point agenda non political ಆಗಿ ಈ ಚುನಾವಣೆಯನ್ನು ತಗೊಂಡು ಎಲ್ಲ ಪಾರ್ಟಿಯವ್ರನ್ನತು ರೈತ ಕುಲಕ್ಕೆ ಯಾವ ಪಾರ್ಟಿಗೆ ಇಟ್ಟಿಲ್ಲ, ಅವ್ರದ್ದು ಒಂದೇ ಒಂದು ಇತ್ತು, ಈ ಫ್ಯಾಕ್ಟ್ರಿ ಉಳಿಬೇಕು ಬೆಳಿಬೇಕು ಅನ್ನೋಂಥ ಒಂದೇ ಒಂದು ಉದ್ದೇಶದಿಂದ ಸೆಲೆಕ್ಟ್ ಮಾಡಿ ಎಲ್ಲರನ್ನೂ ಬಹುತೇಕ ಹದಿನೈದಕ್ಕೆ ಹದಿನೈದು one time with a huge margin. ಅದೇನು ನೂರ ಎರಡು ನೂರಲ್ಲಿ ಬಂದಿಲ್ಲ ಯಾರು, ಎಲ್ಲರೂ ಬಹುತೇಕ ಟೂ ಥೌಸಂಡ್ ಆ್ಯಂಡ್ ಅಬೌವ್.
ಏನು ಆ ಮಾರ್ಜಿನಲ್ಲಿ ಕೊಡ್ಬೇಕಾದ್ರೆ ಒಂದು ರೈತರು ಕೂಡ ಒಂದು ವಿಶ್ವಾಸ ಇಟ್ಟ ಈ ಫ್ಯಾಕ್ಟ್ರಿಯನ್ನು ಉಳಿಸ್ತಾರೋ ಬೆಳೆಸ್ತಾರೋ ಅಂತಂದ್ರು. ಅದಕ್ಕೆ ಡೆಫಿನೆಟ್ಲಿ ಸ್ಟಿಕ್ ಆನ್ ಆಗಿ ಅದನ್ನ ಯಾವುದೇ ಕಾರಣಕ್ಕೂ ಹಿಂದಾದಂಥ ಅವೇನು ತಪ್ಪುಗಳಾಗಿದಾವ ನಿರ್ಣಯ ತಗೊಳ್ಳುವಲ್ಲಿ ಅವನ್ನೆಲ್ಲ ಕರೆಕ್ಷನ್ ಮಾಡ್ಕೊಂಡು ಈ ಫ್ಯಾಕ್ಟ್ರಿಯನ್ನು ಸುಸ್ಥಿತಿಗೆ ತರಕ್ಕೆ ಎಲ್ಲರೂ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ.
ಈಗ ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ, ಹಿಂದೆ ನಡೆದಂತ ಆಡಳಿತ ಮಂಡಳಿಯವರು ಬಹಳಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಇದು ನಡೆದಿದೆ ಅಲ್ಲ, ಅವ್ಯವಹಾರ ನಡೆದಿದೆ. ಸರ್ಕಾರದಿಂದ ಆದೇಶ ಆಗಿದೆ, ಅದನ್ನ ತನಿಖೆ ಮಾಡಬೇಕು.
It's going on it's going on ತನಿಖೆ ನಡೆದಿದೆ. ತನಿಖೆ ನಡೆದ ರಿಪೋರ್ಟ್ ಬರ
ಅಲ್ಲ, ಹೊಸ ಆಡಳಿತ ಮಂಡಳಿ ಅದಕ್ಕೆ ಯಾವ ರೀತಿ ಇದು ಮಾಡುತ್ತೆ?
ಡೆಫಿನೆಟ್ಲಿ ಯಾರು ತಪ್ಪಿಸ್ ತನಿಖೆ ಡೆಫಿನೆಟ್ಲಿ ಆಗ್ಬೇಕು.
ತನಿಖೆಗಳು ಆಗ್ತಾವ.
ಯಾರು ತಪ್ಪಿಸ್ ಮಾಡಿದಾರೋ ಅವ್ರಿಗೆ ಅದು ಆ ಕಮಿಟಿ will take decision. ಅದ್ರ ಬಗ್ಗೆ ಯಾರನ್ನು ಪ್ರೊಟೆಕ್ಷನ್ ಕೊಡೋದಾತು ಇದನ್ನ ಅದನ್ನ ಮಾಡಕ್ ಸಾಧ್ಯ ಇಲ್ಲ. ತನಿಖೆ ಆಗೋಕ್ಕಿಂತ ಮುಂಚೆ ನಾವು ಏನಾದರೂ ಹೇಳ್ಬಾರ್ದು.
ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಎಲ್ಲ ನನ್ನ ರೈತ ಬಾಂಧವರಿಗೆ, ಎಲ್ಲ ಷೇರುದಾರರಿಗೆ, ಕಾರ್ಮಿಕ ಬಂಧು ಬಾಂಧವರಿಗೆ ಮತ್ತು ನಮಗೆಲ್ಲರಿಗೂ ಆಶೀರ್ವಾದ ಮಾಡಿದಂಥ ಎಲ್ಲ ಮುಖಂಡರುಗಳಿಗೆ ಈ ಮೂಲಕ ನಾನು ಹೃದಯಪೂರ್ಣವಾದಂಥ ಕೃತಜ್ಞತೆಯನ್ನ ಹೇಳಲಿಕ್ಕೆ ಬಯಸ್ತೇನೆ. ನಿನ್ನೆ ನಡೆದಂಥ ಈ ಒಂದು ಮಲಪ್ರಭಾ ಶುಗರ್ ಫ್ಯಾಕ್ಟರಿಯ ಪುನಶ್ಚೇತನ ಪ್ಯಾನೆಲ್ನಲ್ಲಿ ಹದಿನೈದು ಜನ ಸದಸ್ಯರನ್ನ ಅತ್ಯಂತ ಅಧಿಕ ಮತಗಳಿಂದ, ಅಧಿಕ ಅಂತರದಿಂದ ಆರ್ಸಿ ಕಳಿಸಿದ್ದಾರೆ. ನಮ್ಮ ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರ ನೇತೃತ್ವದಲ್ಲಿ, ವಿಧಾನ ಪರಿಷತ್ ಸದಸ್ಯನಾದಂಥ ಚನ್ನರಾಜ್ ಹಟ್ಟಿಹೊಳಿ ಅವರ ನೇತೃತ್ವದಲ್ಲಿ, ಅದೇ ರೀತಿ ಖಾನಾಪುರ ಶಾಸಕರಾದಂಥ ವಿಠಲ್ ಹಲಗೇಕರ್ ಅವರ ನೇತೃತ್ವದಲ್ಲಿ ಎಲ್ಲರೂ ಸೇರ್ಕೊಂಡು ಮಲಪ್ರಭಾ ಶುಗರ್ ಫ್ಯಾಕ್ಟರಿಯನ್ನ ಮತ್ತೆ ಇತಿಹಾಸದ ಪುಟಗಳಲ್ಲಿ ಯಾವ ರೀತಿ ಒಂದು ಗತ ವೈಭವದಲ್ಲಿ ಇತ್ತೋ, ಹೈವೇ ಮೇಲೆ ಒಂದು ಸಮೃದ್ಧಿಯಿಂದ ತುಳ್ಕಾಡ್ತಾ ಇತ್ತೋ, ಇಡೀ ಏಷ್ಯಾ ಖಂಡದಲ್ಲಿ ನಂಬರ್ ಒನ್ ಶುಗರ್ ಫ್ಯಾಕ್ಟರಿ ಇತ್ತು, ಆ ರೀತಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಪಣ ತೊಟ್ಟಿದ್ದೇವೆ. ಇನ್ನೊಮ್ಮೆ ತಮ್ಮ ಮುಖಾಂತರ ನನ್ನೆಲ್ಲರಿಗೂ ಕೃತಜ್ಞತೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಬಹಳಷ್ಟು ನಷ್ಟದಲ್ಲಿದೆ ಮೇಡಮ್ ಸಕ್ಕರೆ ಕಾರ್ಖಾನೆ. ಬಹಳಷ್ಟು ಅದ್ರ ಮೇಲೆ ಸ್ಪರ್ಧೆ ಮಾಡ್ಲಿಕ್ಕೆ ಬೇಡಪ್ಪ, ಇಲ್ಲಿ ಸವಾಸನ ಬೇಡ ಅನ್ನೋ ರೀತಿ ಒಳಗ ಎರಡ್ನೂರು ಮುನ್ನೂರು ಕೋಟಿ ನಷ್ಟ. ಅದನ್ನ ಯಾವ ರೀತಿ ಪುನಶ್ಚೇತನ ಮತ್ತು ಏನ್ ಕನಸು ಇಟ್ಕೊಂಡಿರಿ ಅಂತ
ನೋಡಿ, ತಮ್ಮ ತಪ್ಪು ಕಲ್ಪನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಶುಗರ್ ಫ್ಯಾಕ್ಟರಿ ಅಂತಂದ್ರೆ ಒಂದು ಪ್ರತಿಷ್ಠೆ. ಇತಿಹಾಸದ ಪುಟದಲ್ಲಿ ತಾವು ನೋಡಿದ್ರೆ ಮಲಪ್ರಭಾ ಶುಗರ್ ಫ್ಯಾಕ್ಟರಿಯ ಶೇರ್ ಹೋಲ್ಡರ್ಸ್ ಅಂತಂದ್ರೆ ಅದೊಂದು ಪ್ರತಿಷ್ಠೆ ಆಗಿರುವಂತ ಒಂದು ದಿನಮಾನ. ಈ ಭಾಗದ ಜೀವನಾಡಿ. ನಾವೆಲ್ಲರೂ ಬಹಳಷ್ಟು ಈ ರ ನಮ್ಮ ಜಿಲ್ಲೆಗೆನೆ ಮೊದಲ ಒಂದು ಶುಗರ್ ಫ್ಯಾಕ್ಟರಿ ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ. ರಾಜ್ಯದಲ್ಲಿನೇ ಅಷ್ಟೊಂದು ದೊಡ್ಡ ಶುಗರ್ ಫ್ಯಾಕ್ಟರಿ ಆಗಿರೋದು ನಮ್ಮ belagavi ಜಿಲ್ಲೆಯಲ್ಲಿ. ಯಾವ ಫ್ಯಾಕ್ಟರಿಗೆ ಸಾಲ ಇಲ್ಲ.
ಮೂರ್ನೂರು ಕೋಟಿ, ನಾಲ್ಕುನೂರು ಕೋಟಿ, ಐದ್ನೂರು ಕೋಟಿ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಬೆಳಗಾವಿ ಜಿಲ್ಲೆಯಲ್ಲೇ ಸಾಲವನ್ನು ಹೊತ್ಕೊಂಡಿದ್ದಂತವಿದಾವೆ. ಮಾಧ್ಯಮದವರು ಸ್ವಲ್ಪ ಕಣ್ಬಿಟ್ಟು ನೋಡ್ಬೇಕು. ನಮ್ಮ ಶುಗರ್ ಫ್ಯಾಕ್ಟ್ರಿ ಕೂಡ ಏನು ನಿನ್ನೆ ರೈತರು ವಿಶ್ವಾಸವಿಟ್ಟು ನಮ್ಮನ್ನು ಗೆಲ್ಸಿದ್ದಾರೆ. ಇನ್ನೂರ ನಲ್ವತ್ತು ಕೋಟಿನೂ ಇನ್ನೂರ ಇಪ್ಪತ್ತು ಕೋಟಿ ಇನ್ನೂರ ಇಪ್ಪತ್ತು ಕೋಟಿ ಅಷ್ಟೇ ಸಾಲ ಇರೋದು. ಜಿಲ್ಲೆಯಲ್ಲಿ ಇನ್ನೂ ನಾಲ್ಕೈದು ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿದಾವೆ, ಅದ್ರ ಬಗ್ಗೆನೂ ತಾವು ಅವಲೋಕನ ಮಾಡಬೇಕು. ಆದ್ರೆ ನಮ್ಮ ಜವಾಬ್ದಾರಿ ಆ ಒಂದು ಸಾಲವನ್ನ ತೀರ್ಸೋದಾಗ್ಲಿ, ರೈತರ ಆಶಾ ಕಿರಣ, ರೈತರು ಏನ್ ವಿಚಾರ ಮಾಡಿ ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ರೈತರು ಏನ್ ಕನ್ಸನ್ನ ಕಂಡಿದ್ದಾರೆ, ನಾವೇನು ಪ್ರಣಾಳಿಕೆಯಲ್ಲಿ ಹೇಳಿದೆವು ಅದನ್ನೆಲ್ಲ ಮಾಡಬೇಕು. ಯಾಕಂತಂದ್ರೆ ಶುಗರ್ ಫ್ಯಾಕ್ಟ್ರಿ ಐವತ್ತೈದು ವರ್ಷ ಹಿಂದಿನ ಒಂದು ಮಷಿನರಿ ಇರೋದ್ರಿಂದ ಮಾಡರ್ನೈಸೇಷನ್ ಮಾಡಬೇಕಾಗಿದೆ, ಎಕ್ಸ್ಪ್ಯಾನ್ಷನ್ ಮಾಡಬೇಕಾಗಿದೆ, ಡಿಸ್ಲರಿಯನ್ನ ಮಾಡಬೇಕಾಗಿದೆ, ಕೋ ಜನರೇಷನ್ನ ಮಾಡಬೇಕಾಗಿದೆ, ಜೊತೆಯಲ್ಲಿ ಕಾರ್ಮಿಕರಿಗೆ ಅನುಕೂಲ ಮಾಡಬೇಕಾಗಿದೆ, ರೈತರ ಆಸೆಗಳನ್ನ ಆಶೋತ್ತರಗಳನ್ನ ತೀರಿಸ್ಬೇಕಾಗಿದೆ. ಸೊ ಎಲ್ಲ ನಿಟ್ಟಿನಲ್ಲಿ ಬಹಳ ಜವಾಬ್ದಾರಿಯಿಂದ ಬಹಳ ಪ್ಲಾನ್ ಆಗಿ ಈ ಕೆಲಸವನ್ನ ನಾವು ಮಾಡಿದೆವು. ಇದು ಬಹಳಷ್ಟು ನಾನು ನಮ್ಮ ಕಿತ್ತೂರು ಶಾಸಕರಿಗೆ, ಖಾನಾಪುರ ಶಾಸಕರಿಗೆ, ಚನ್ನರಾಜ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಪೂರ್ವ ನಿಯೋಜಿತ ಬಹಳ ಒಳ್ಳೆ ರೀತಿಯಾಗಿ ಪ್ಲಾನ್ ಮಾಡಿ ನಮ್ಮ ಸಹಕಾರದೊಂದಿಗೆ ಅವರು ಯಶಸ್ವಿಯಾಗಿದ್ದಾರೆ. ಅವ್ರಿಗೆ ಸಂಪೂರ್ಣವಾದಂತ ಸರ್ಕಾರದಿಂದ ಸಹಕಾರ ಇರಬಹುದು, ನನ್ನಿಂದ ಸಹಕಾರ ಇರ್ಬೋದು, ಸಂಪೂರ್ಣವಾದಂತ ಸಹಕಾರವನ್ನ ನಾನು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿದ್ದೀನಿ.
ಅಧ್ಯಕ್ಷರ ಆಯ್ಕೆ ಯಾವಾಗ ಆಗುತ್ತೆ? ನೂತನ ಅಧ್ಯಕ್ಷ ನೇಮಕ ಯಾವಾಗ?
Seven days.
ಇನ್ನು ಏಳು ದಿನ ಬೇಕಾಗುತ್ತೆ. ಒಂಬತ್ತನೇ ತಾರೀಕಿಗೆ ಪ್ರಾಬಬ್ಲಿ ಎಲ್ಲ ಸದಸ್ಯರ ಒಮ್ಮತದ ಅಧ್ಯಕ್ಷರಾಗ್ತಾರೆ.
ಎಲ್ಲಾ ಸದಸ್ಯರು ಒಮ್ಮತದ ನಾಯಕ ಚಂದ್ರರಾಜ್.
ಎಲ್ಲ ಹಿರಿಯರಿದ್ದಾರೆ, ಕೂತ್ಕೊಂಡು ಮಾತಾಡ್ತಾರೆ.